ನಮಸ್ತೆ, ನಾನಿವತ್ತು aloo methi paratha ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಮೊಸರು, ಓಂಕಾಳು, ಚಿಲ್ಲಿ ಪೌಡರ್, ಜೀರಾ ಪೌಡರ್, ಗರಂ ಮಸಾಲ, ಅರಿಶಿನ ಪೌಡರ್, ಬಿಳಿ ಎಳ್ಳು, ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪನ್ನು ನೀವು ಸಣ್ಣಗೆ ಕಟ್ ಮಾಡ್ಕೋಬೇಕು. ಆಲೂಗಡ್ಡೆ ಆಲೂಗಡ್ಡೆ ನಾನು ಕುದಿಸಿ ತುರಿದು ಇಟ್ಕೊಂಡಿದ್ದೀನಿ. ಎಣ್ಣೆ, ಉಪ್ಪು, ಗೋಧಿ ಹಿಟ್ಟು. ಮೊದಲಿಗೆ ಮೆಂತ್ಯ ಸೊಪ್ಪು ಹಾಕೊಂಡ್ಬಿಡೋಣ. ನೀವು ಮುಂಚೆನೇ ತೊಳೆದು ಇಟ್ಕೊಂಬಿಡಿ. ತೊಳೆದ ತಕ್ಷಣ ಹಾಕೋಬೇಡಿ, ನೀರಿರುತ್ತೆ. ಅದು ತೊಳೆದಿರ್ತಿರಲ್ಲ, ನೀರು ಸ್ವಲ್ಪ ಡ್ರೈ ಆದಮೇಲೆ ಹಾಕೊಳ್ಳಿ, ಇಲ್ಲಾಂದ್ರೆ ತುಂಬ ನೀರು ನೀರು ಮೆತ್ತಗಾಗ್ಬಿಡುತ್ತೆ. ಈಗ ಇದಕ್ಕೆ ನಾನು ಮೊಸರು ಹಾಕೋತೀನಿ. ಒಂದು ಅರ್ಧ ಕಪ್ನಷ್ಟು ಮೊಸರು ಹಾಕೊಂಡಿದ್ದೀನಿ. ಮೊದಲಿಗೆ ಮಸಾಲೆಗಳನ್ನೆಲ್ಲ ಹಾಕೊಂಡ್ಬಿಡೋಣ. ಅಂದರೆ ಇದು ಮಸಾಲೆಗಳನ್ನ ಹಾಕೋದ್ರಿಂದ ಏನಾಗುತ್ತೆ, ಸ್ವಲ್ಪ ಇದು ಮೆತ್ತಗಾಗಿ ನೀರು ಬಿಡುತ್ತೆ. ಆಮೇಲೆ ಲಾಸ್ಟಿಗೆ ನಾವು ಹಿಟ್ಟು ಹಾಕೊಳ್ಳೋಣ. ಇಲ್ಲಾಂದ್ರೆ ನೀವು ಎಲ್ಲ ಒಮ್ಮೆ ಹಾಕೊಂಡ್ಬಿಟ್ರೆ ತುಂಬ ಮೆತ್ತಗಾಗ್ಬಿಡುತ್ತೆ ಹಿಟ್ಟು. ಈಗ ಮೊದಲಿಗೆ ನಾನು ಅರಿಶಿನ powder, chilli powder chilli powder ಹಾಕೋತಾ ಇದ್ದೀನಿ. ನೀವು ಬೇಕಿದ್ರೆ ಸಣ್ಣಗೆ ಕಟ್ ಮಾಡಿ ಹಸಿಮೆಣಸಿನ್ಕಾಯಿ ಕೂಡ ಹಾಕೋಬೋದು. ಜೀರಾ ಪೌಡರ್ ಎಲ್ಲ ಒಂದೊಂದು ಚಮಚದಷ್ಟು ಹಾಕೋತಾ ಇದ್ದೀನಿ. ಖಾರ ನಿಮಗೆ ಎಷ್ಟು ಬೇಕೋ ಅದನ್ನು ನೋಡ್ಕೊಂಡು ಹಾಕೊಳ್ಳಿ. ಗರಂ ಮಸಾಲ ಗರಂ ಮಸಾಲ ಈಗ ಸ್ವಲ್ಪ ನಾನು ಓಂಕಾಳು ಹಾಕೋತಾ ಇದ್ದೀನಿ. ಬಿಳಿ ಎಳ್ಳು ನೀವು ಬೇಕಂದರೆ ಹಾಕೊಳ್ಳಿ, ಇದು ಆಪ್ಷನಲ್ಲು, ಹಾಕೊಳ್ಳಿ, ಆದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡ್ತೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಸ್ವಲ್ಪ ನೀರು ಬಿಡುತ್ತೆ ಮೆಂತ್ಯ ಸೊಪ್ಪು, ಮೊಸರು ಕೂಡ ಹಾಕಿರ್ತೀವಲ್ಲ, ತುಂಬಾ ಚೆನ್ನಾಗಿರುತ್ತೆ ಇದು. ಲಂಚ್ ಬಾಕ್ಸಿಗೆ ಹಾಕ್ಬೋದು ನೀವು, ನಡೆಯುತ್ತೆ ನೋಡಿ. ಈಗ ಇದಕ್ಕೆ ನಾನು ಆಲೂಗಡ್ಡೆನ ಹಾಕ್ತೀನಿ. ಆಲೂಗಡ್ಡೆ ನಾನಿಲ್ಲಿ ಎರಡು ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ದು ಒಂದು ಎರಡು ಆಲೂಗಡ್ಡೆ ತೊಗೊಂಡಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದೇ ತುಂಬ ಮೆತ್ತಗಿರುತ್ತೆ. ನೀವು ನೀರನ್ನು ನೋಡಿಕೊಂಡು ಹಾಕೋಬೇಕಾಗತ್ತೆ. ಹಿಟ್ಟು ಇದರಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಗಟ್ಟಿ ಆಗಬೇಕು. ನಾವು ಚ ನಾವು ನಾರ್ಮಲಾಗಿ ಚಪಾತಿ ಮಾಡ್ಕೋತೀವಲ್ಲ, ಅಷ್ಟಾದರೆ ಸಾಕಿದು ಹಿಟ್ಟು ಅಷ್ಟು ಬರಬೇಕು. ಈಗ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಡ್ತೀನಿ. ಎಣ್ಣೆ ಹಾಕೊಂಡ್ಬಿಟ್ರೆ ಜಿಗಿ ಬರೋದಿಲ್ಲ ಪರಾಟ. ನೋಡಿ, ಈಗ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ ನಾವು. ಈಗ ಇದಕ್ಕೆ ಹಿಟ್ಟು ಹಾಕೊಂಡ್ಬಿಡೋಣ. ಉಪ್ಪು ಖಾರ ಎಲ್ಲ ನೀವು ಜಾಸ್ತಿ ಬೇಕಂದರೆ ಈಗಲೇ ಇದರಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಹಿಟ್ಟು ಹಾಕೊಂಡ್ಮೇಲೆ ಏನಾಗುತ್ತೆ, ಒಂದೇ ಸೈಡ್ ಕೂಡುತ್ತೆ. ನಾನು ಈಗ ಒಂದು ಕಪ್ನಷ್ಟು ಹಿಟ್ಟು ತೊಗೊಂಡಿದ್ದೀನಿ. ನೋಡ್ಕೊಂಡು ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಗಟ್ಟಿ ಆದರೆ ಬಿಟ್ಬಿಡಿ, ಜಾಸ್ತಿ ಇಲ್ಲ ಸ್ವಲ್ಪ ಮೆತ್ತಗನ್ಸಿದ್ರೆ ನೀವು ಎಕ್ಸ್ಟ್ರಾ ನೀವು ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಮೆತ್ತಗಿದೆ. ಇನ್ನೊಂದು ಸ್ವಲ್ಪ ನಾನು ಹಿಟ್ಟಿಟ್ಟಿದ್ದೀನಿ, ಹಾಕ್ತಾಯಿದ್ದೀನಿ. ಇರುತ್ತೆ, ಜಾಸ್ತಿ ಹೊತ್ತೇನು ಟೈಮ್ ತಗೋದಿಲ್ಲ, ನೀವು ಆರಾಮಾಗಿ ಮಾಡ್ಕೋಬೋದು. ನೀರೆಲ್ಲ ಏನು ಹಾಕಿಲ್ಲ ನಾನು, ಇದರಲ್ಲೇ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ನಾನು. ನೀರು ಹಾಕಿದ್ರೆ ತುಂಬ ಮೆತ್ತಗಾಗ್ಬಿಡುತ್ತೆ. ಎಣ್ಣೆ ಹಚ್ಕೊಂಡ್ಬಿಡ್ತೀನಿ.
ಒಂದು ಹತ್ತು ನಿಮಿಷ ನೆನೆಲಿಕ್ಕೆ ಇಟ್ಕೊಂಡ್ಬಿಡ್ತೀನಿ. ನೆನೆಲಿದು ನೋಡಿ, ಈಗ ಅದು ಹತ್ತು ನಿಮಿಷ ಆಗಿದೆ. ಚೆನ್ನಾಗಿ ಕೂಡ ಮೆತ್ತಗೆ ನೆನೆದಿದೆ. ಈಗ ಲಟ್ಸ್ಕೊಂಡ್ಬಿಡೋಣ. ಈಗ ಉಂಡೆ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಎಣ್ಣೆ ಹಚ್ಕೊಂಡು ನೋಡಿ, ಈ ಥರ ಉಂಡೆನ ಮಾಡ್ಕೊಂಬಿಡಿ. ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ನೋಡಿಕೊಂಡು ಮಾಡ್ಕೊಳ್ಳಿ. ಈಗ ಹಿಟ್ಟು ಹಚ್ಕೊಂಡ್ಬಿಡೋಣ. ನಾವೀಗ aloo methi paratha ಎಲ್ಲ ಮಾಡ್ತೀವಲ್ಲ, ಅದೇ ರೀತಿಯೇ ಇದನ್ನು ಕೂಡ ಲಟ್ಸ್ಕೊಂಡ್ಬಿಡ್ಬೇಕು. ತುಂಬ ತೆಳಗು ಮಾಡ್ಕೋಬೇಡಿ, ತುಂಬ ದಪ್ಪಗೂ ಮಾಡ್ಕೋಬೇಡಿ. ತವ ಕಾಯ್ಲಿಕ್ಕೆ ಇಟ್ಕೊಂಡು ಲಟ್ಸ್ಕೊಂಬಿಡಿ ಪರಾಟನ. ನೋಡಿ, ಇಷ್ಟು ಸೈಜಲ್ಲಿ ನಾನು ಲಟ್ಸ್ಕೊಂಡಿದ್ದೀನಿ. ತುಂಬ ತೆಳಗೂ ಇಲ್ಲ, ತುಂಬ ದಪ್ಪೂ ಇಲ್ಲ. ಈ ರೀತಿ ಲಟ್ಸ್ಕೊಬೇಕು. ಈಗ ಬೇಯಿಸ್ಕೊಳ್ಳೋಣ. ನೋಡಿ, ಈಗ ತವ ಕೂಡ ಕಾದಿದೆ, ಹಾಕೊಂಡ್ಬಿಡ್ತೀನಿ. ಮೀಡಿಯಂ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಂಬಿಡಿ. ನಾನು ಈಗ ಹಾಗೆ ತಿರುವಿ ಹಾಕ್ತೀನಿ, ಆಮೇಲೆ ಎಣ್ಣೆ ಹಾಕ್ತೀನಿ ನಾನು. ಎಣ್ಣೆ ಹಚ್ಕೊಂಬಿಡಿ ಎಣ್ಣೆ ಇದ್ದರೆ, ಇಲ್ಲಾಂದರೆ ಕಡೆ ಹತ್ತುತ್ತೆ. ಅಂದರೆ ಏನಾಗುತ್ತೆ, ಸ್ವಲ್ಪ ಹಚ್ಕೋತೀವಿ, ಬಟ್ ಎಲ್ಲ ಕಡೆ ಹತ್ತುತ್ತೆ ಚೆನ್ನಾಗಿ. ಹಿಟ್ಟಿರುತ್ತಲ್ಲ, ಅದು ಬಿಳಿ ಬಿಳಿ ಕಾಣಿಸೋದಿಲ್ಲ. ತುಂಬಾ ಚೆನ್ನಾಗಿರುತ್ತೆ ಇದು. ಹಾಕೊಂಡ್ಬಿಡ್ತೀನಿ ನೋಡಿ. ನೋಡಿ, ಈಗ aloo methi paratha ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ.